ಸಭಾಂಗಣ ನೋಡಿದಾಗ ವಿದ್ಯಾರ್ಥಿಗಳಿಂದಲೇ ತುಂಬಿ ತುಳುಕಿದೆ. ನಿಮಗೆಲ್ಲರಿಗೂ ಪ್ರೋತ್ಸಾಹ ಕೊಡುವ ನಿಟ್ಟಿನಲ್ಲಿ ಅಂದ್ರೆ ಕೊಡುವ ಅದು ವಿದ್ಯಾರ್ಥಿ ವೇತನ ಕೇವಲ ಹಣದ ವಿಚಾರ ಅಲ್ಲ, ನಿಮ್ಮ ಬಗ್ಗೆ ಒಂದು ಕಾಳಜಿ, ನಿಮ್ಮ ಬಗ್ಗೆ ಆಸಕ್ತಿ ಮತ್ತು ನಿಮ್ಮ ಜೊತೆ ನಾವಿದ್ದೇವೆ ಅನ್ನುವಂಥ ಒಂದು ಧೈರ್ಯ ಕೊಡುವ ನಿಟ್ಟಿನಲ್ಲಿ ಈ ವಿದ್ಯಾರ್ಥಿ ವೇತನವನ್ನ ಪ್ರೋತ್ಸಾಹದ ರೀತಿಯಲ್ಲಿ ಉದಯಣ್ಣ ಕೊಡ್ತಾರೆ ಅನ್ನುವಂಥದ್ದು. ಮತ್ತು ನಮ್ಮನ್ನ ಇಡೀ ಜೀವನ ಅದು ಯಾವುದೇ ಆಗಲಿ, ನಾನು ಧಾರ್ಮಿಕ ಕ್ಷೇತ್ರದಲ್ಲಿದ್ದೇನೆ, ಸಾಮಾಜಿಕ ಕ್ಷೇತ್ರದಲ್ಲಿದ್ದೇನೆ, ಶೈಕ್ಷಣಿಕವಾಗಿ ಸಹಾಯ ಮಾಡುತ್ತೇನೆ, ನನ್ನ ಇಡೀ ಜೀವನ ನನ್ನ ಕೊನೆಯ ಉಸಿರಿಗೂ ಕೂಡ ಅದು ಸಮಾಜದ ಜನರಿಗಾಗಿ ನನ್ನ ಮುಡಿಪಾಗಿ ಇಡ್ತೇನೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಬೆಳಿಗ್ಗೆ ಮಾತಾಡುವಾಗ ಅವರು ಹೇಳಿದರು. ಅಂತ ಒಬ್ಬ ಸಮಾಜಮುಖಿ ಒಬ್ಬ ವ್ಯಕ್ತಿಯ ಇವತ್ತು ಹುಟ್ಟುಹಬ್ಬವನ್ನು ಆಚರಿಸಲಿಕ್ಕೆ ನಮಗೆ ಅತ್ಯಂತ ಗೌರವ ಮತ್ತು ಹೆಮ್ಮೆ ಎನಿಸ್ತಾ ಇದೆ. ಅದೇ ನಾನು ಈಗಾಗಲೇ ಹೇಳಿದಾಗೆ ಸುಮಾರು ಆರು ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಯ ವೇತನವನ್ನು karkala ದಲ್ಲಿ ಹುಟ್ಟುಹಬ್ಬದ ಮೂಲಕ ನೀಡುವ ಏಕೈಕ ವ್ಯಕ್ತಿ ಹೇಳಿದ್ರೆ ಅದು ಮುನಿಯಾಲು ಉದಯ್ ಕುಮಾರ್ ಶೆಟ್ಟಿಯವರು, ಅದು ನಮ್ಮ ನಾಯಕರು ಅಂತ ಹೇಳಲಿಕ್ಕೆ ನನಗೆ ತುಂಬಾ ಹೆಮ್ಮೆ ಪಡ್ತಾ ಇದ್ದೇನೆ. ರೋಟರಿ ಕ್ಲಬ್ karkala ಇದರ ಜಂಟಿ ಆಶ್ರಯದಲ್ಲಿ ನಮ್ಮ karkala ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ನ ನಾಯಕರು, ಎರಡ್ ಸಾವಿರದ ಇಪ್ಪತ್ತ್ಮೂರು ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಗಳು, ಸಮಾಜ ಸೇವಕರು, ಧಾರ್ಮಿಕ ಚಿಂತಕರು, ಮುಖಂಡರು ಆಗಿರುವ ಸನ್ಮಾನ್ಯ ಉದಯ್ ಕುಮಾರ್ ಶೆಟ್ಟಿ ಅವರ ಐವತ್ತ ಮೂರನೇ ಹುಟ್ಟುಹಬ್ಬದ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಇಲ್ಲಿ ಉಪಸ್ಥಿತರಿದ್ದೇವೆ. ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸುವ ನಿಟ್ಟಿನಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಕಳೆದ ಮೂರು ವರ್ಷಗಳಿಂದ ಅದಕ್ಕೊಂದು ವಿಶೇಷವಾದ ರೀತಿಯಲ್ಲಿ ಅರ್ಥದವನ್ನು ಕೊಟ್ಟು ಸಮಾಜಮುಖಿ ಕೆಲಸಗಳ ಮೂಲಕ ತನ್ನ ಹುಟ್ಟುಹಬ್ಬವನ್ನು ಆಚರಿಸುವ ಕೆಲವೇ ಕೆಲವು ರಾಜಕಾರಣಿಗಳಲ್ಲಿ ನಮ್ಮ ಉದಯಣ್ಣ ಕೂಡ ಒಬ್ಬರು ಅಂತ ಹೇಳಲಿಕ್ಕೆ ನಾನು ತುಂಬಾ ಸಂತೋಷ ಮತ್ತು ಹೆಮ್ಮೆ ಪಡುತ್ತಿದ್ದೇನೆ. ಪ್ರತಿಯೊಬ್ಬರು ಕೂಡ ತನ್ನ ಹುಟ್ಟುಹಬ್ಬವನ್ನು ವಿವಿಧ ರೀತಿಗಳಲ್ಲಿ ಆಚರಿಸ್ತಿರುವುದನ್ನು ನಾವು ನೋಡ್ತೇವೆ. ಆದರೆ ಆ ಹುಟ್ಟುಹಬ್ಬಕ್ಕೊಂದು ಅರ್ಥ ಕೊಡಬೇಕು. ನಾನು ಜೀವನದಲ್ಲಿ ಗಳಿಸಿದ, ನಾನು ಜೀವನದಲ್ಲಿ ಶ್ರಮಪಟ್ಟು ಸಂಪಾದಿಸಿದ ಹಣದಲ್ಲಿ ಏನಾದರೂ ಒಂದು ಸಮಾಜಕ್ಕೆ ಸಹಾಯ ಮಾಡಬೇಕು. ಕೆಲವರನ್ನು ಆಯ್ಕೆ ಮಾಡಿಕೊಂಡು ನಮ್ಮ ಸಮಾಜದ ವಿದ್ಯಾರ್ಥಿಗಳಿಗೆ, ಅಸಕ್ತರಿಗೆ ಸಹಾಯವಾಗುವ ನಿಟ್ಟಿನಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಮೊದಲಿನಿಂದವರು ಅವರು ಹಮ್ಮಿಕೊಂಡು ಬಂದವರು. ಎರಡು ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಯಾಗಿ ನಂತರ ಆ ಒಂದು ಕಾರ್ಯಕ್ರಮಗಳಿಗೆ ಒಂದು ಚೌಕಟ್ಟುಗಳನ್ನು ಕೊಟ್ಟು ಈ ಪಕ್ಷದ ವೇದಿಕೆಯಲ್ಲಿ ಅಭಿಮಾನಿಗಳ ಒಂದು ವೇದಿಕೆಯ ಮೂಲಕ ಜನರ ಸೇವೆಯನ್ನ ಮತ್ತೊಮ್ಮೆ ಹೆಚ್ಚಿಸುವ ಮೂಲಕ ಜನಸೇವೆಗಾಗಿ ತಮ್ಮನ್ನ ಮುಡುಪಾಗಿ ಇಟ್ಟವರು ಸನ್ಮಾನ್ಯ ಉದಯ್ ಕುಮಾರ್ ಶೆಟ್ಟಿಯವರು, ನಮ್ಮ ನಾಯಕರು ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ತುಂಬಾ ಹೆಮ್ಮೆ ಪಡ್ತೇನೆ. ಇಲ್ಲಿ ನೆರೆದಿರುವ ಎಲ್ಲ ಸಾವಿರಾರು ಅವರ ಅಭಿಮಾನಿಗಳು ಮತ್ತು ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಮೊದಲನೇದಾಗಿ ನಾನು ಅವರಿಗೆ ವಿಶೇಷವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ನಿಮ್ಮಂತ ಒಬ್ಬ ಸಮಾಜಮುಖಿ ನಾಯಕನನ್ನ ಪಡೆದಿದ್ದು ನಮ್ಮೆಲ್ಲರೂ ಕೂಡ ಧನ್ಯರು ಮತ್ತು ನಾವೆಲ್ಲರೂ ಕೂಡ ಪುಣ್ಯವಂತರು ಅಂತ ನಾನು ಭಾವಿಸಿಕೊಂಡಿದ್ದೇನೆ. ಇವತ್ತು ಸಮಾಜದಲ್ಲಿ ಯಾರಿಗೆಲ್ಲ ತನ್ನ ಸಹಾಯದ ಅಗತ್ಯ ಇದೆಯೋ ಅವರ ಸಹಾಯಕ್ಕಾಗಿ ನಿಲ್ಲುವ ಒಂದು ಬಹುದೊಡ್ಡ ಒಂದು ಗುಣ ಅದು ಮುನಿಯಾಲು ಉದಯ್ ಕುಮಾರ್ ಶೆಟ್ಟಿ ಅವರದು. ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಮೊದಲ ಬಾರಿಗೆ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡು ಆ ಆ ಮೂಲಕ ಸಮಾಜದಲ್ಲಿ ವಿಶೇಷವಾಗಿ ಸೇವೆ ಮಾಡಿದ ವಿದ್ಯಾರ್ಥಿಗಳಿಗೆ ಗೌರವಿಸುವ, ಗುರುತಿಸುವ ಕೆಲಸಗಳನ್ನು ಮಾಡಿಕೊಂಡು, ಗೋಪೂಜೆಗಳನ್ನು ಮಾಡಿಕೊಂಡು, ಗೋದಾನಗಳನ್ನು ಮಾಡಿಕೊಂಡು ಮತ್ತು ವೈದ್ಯಕೀಯ ನೆರವು ಮತ್ತು ಇತರ ಆರ್ಥಿಕ ಸಹಾಯಗಳನ್ನು ಮಾಡಿಕೊಂಡು ಈ ಹುಟ್ಟುಹಬ್ಬವನ್ನು ಕಳೆದ ಮೂರು ನಾಲ್ಕು ವರ್ಷಗಳಿಂದ ಅತ್ಯಂತ ಅರ್ಥಪೂರ್ಣವಾಗಿ ಮತ್ತು ಆಚರಿಸಿಕೊಂಡು ಬರ್ತಿರ್ತಕ್ಕಂಥದನ್ನ ನಾವು ನೋಡಿದ್ದೇವೆ. ಈ ವರ್ಷವೂ ಕೂಡ ಅಂಥದ್ದೇ ಒಂದು ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಸಾಕ್ಷಿ ಆಗಿರ್ತಿದ್ದೇವೆ.
ಈ ವರ್ಷದ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ವೈದ್ಯಕೀಯ ಒಂದು ತಪಾಸಣೆ, ಅದರಲ್ಲಿ ಹೃದಯ ರೋಗ ಇರ್ಬೋದು, ಮೂಳೆ ಇರ್ಬೋದು, ಕಣ್ಣು ಮತ್ತು ಸಂಪೂರ್ಣ ದೇಹದ ತಪಾಸಣೆ, ಇ ಸಿ ಜಿ ಮೊದಲಾದವು ಎಲ್ಲವೂ ಕೂಡ ಆ ವೈದ್ಯಕೀಯ ತಪಾಸಣೆಯಲ್ಲಿ ವಿಶೇಷವಾಗಿ ಇವತ್ತು ನಾವು ಹಮ್ಮಿಕೊಂಡಿದ್ದೇವೆ. ಅದರ ಜೊತೆಯಲ್ಲಿ ಎಸ್ ಎಲ್ ಸಿಯಲ್ಲಿ ಈ ರಾಜ್ಯಕ್ಕೆ ಟಾಪರ್ಗಳಾಗಿ ಗುರುತಿಸಿಕೊಂಡಿರುವ ವಿದ್ಯಾರ್ಥಿಗಳು, ಪಿ ಯು ಸಿಯಲ್ಲಿ ಈ ರಾಜ್ಯಕ್ಕೆ ಟಾಪರ್ಗಳಾಗಿ ಗುರುತಿಸಿಕೊಂಡ ವಿದ್ಯಾರ್ಥಿಗಳು ಮತ್ತು ಅತಿ ಹೆಚ್ಚು ಅಂಕವನ್ನು ಉನ್ನತ ಶ್ರೇಣಿಯಲ್ಲಿ ತೇರ್ಗಡೆಗೊಂಡಿರುವ ವಿದ್ಯಾರ್ಥಿಗಳು, ನನ್ನ ಕ್ಷೇತ್ರದ ವಿದ್ಯಾರ್ಥಿಗಳನ್ನು ಗೌರವಿಸುವುದು, ಗುರುತಿಸುವುದು ಅದು ನನ್ನ ಕರ್ತವ್ಯ, ಅದು ನನ್ನ ಹುಟ್ಟುಹಬ್ಬದಿಂದಲೇ ಮಾಡಬೇಕು ಅನ್ನುವಂತಹ ವಿಶೇಷವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇವತ್ತು ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಆರ್ಥಿಕ ನೆರವು ವಿದ್ಯಾರ್ಥಿ ವಿದ್ಯಾರ್ಥಿ ವೇತನ ಮೂಲಕ ಕೊಡುವ ಕಾರ್ಯಕ್ರಮವನ್ನು ಕೂಡ ಅವತ್ತಿವರು ವಿಶೇಷವಾಗಿ ಇವತ್ತು ಹಮ್ಮಿಕೊಂಡಿದ್ದಾರೆ. ರಾಜ್ಯಕ್ಕೆ ಟಾಪರ್ ಆದ ವಿದ್ಯಾರ್ಥಿಗಳು, ಅದು karkala ಕ್ಕೆ ಅದು ಹೆಮ್ಮೆ ತಂದ ಒಂದು ವಿಚಾರ. ಅಂತಹ ಹೆಮ್ಮೆಯ ವಿದ್ಯಾರ್ಥಿಗಳನ್ನ ಸಾರ್ವಜನಿಕವಾಗಿ ಗುರುತಿಸಬೇಕು, ಅವರ ಶಿಕ್ಷಣಕ್ಕೆ ಮತ್ತು ಪ್ರೋತ್ಸಾಹವನ್ನು ಕೊಡಬೇಕು, ಅವರನ್ನು ಗೌರವಿಸಬೇಕು, ಅವರ ಹೆತ್ತರ ಸಮ ಹೆತ್ತವರ ಸಮ್ಮುಖದಲ್ಲಿ, ಸಾರ್ವಜನಿಕರ ಸಮ್ಮುಖದಲ್ಲಿ ಅವರನ್ನ ಗೌರವಿಸುವ ಕೆಲಸ ಮಾಡಿ ಅವರಿಗೆ ಮತ್ತು ಶಿಕ್ಷಣಕ್ಕೆ ಪ್ರೋತ್ಸಾಹವನ್ನು ಕೊಡಬೇಕು ಅನ್ನುವಂಥ ಕಾರ್ಯಕ್ರಮವನ್ನು ಅತೀ ಪ್ರಮುಖವಾಗಿ ಇವತ್ತು ಈ ಕಾರ್ಯಕ್ರಮದ ಮೂಲ ಉದ್ದೇಶವೂ ಕೂಡ ಆಗಿದೆ. ಈಗ ಈ ಕಾರ್ಯಕ್ರಮದ ಉದ್ದೇಶ ಕೇವಲ ಕೇಕ್ ಕಟ್ಟಿಂಗ್ ಮಾಡುವುದಾಗಲಿ ಊಟ ಮಾಡುವುದು ಅಲ್ಲ. ಈ ಕಾರ್ಯಕ್ರಮದ ಉದ್ದೇಶ ಸಮಾಜಮುಖಿ ಕಾರ್ಯಕ್ರಮ, ಅದು ರಕ್ತದಾನದ ಮೂಲಕ ಆಗಿರ್ಬೋದು. ಪ್ರಥಮ ವರ್ಷ ನಾವು ರಕ್ತದಾನವನ್ನು ಮಾಡಿದಾಗ karkala ದಲ್ಲಿ ದಾಖಲೆ ಮುಟ್ಟದ ದಾಖಲೆ ಮಟ್ಟದ ಇನ್ನೂರ ಐವತ್ತಕ್ಕೂ ಹೆಚ್ಚು ರಕ್ತದಾನಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದನ್ನ ನಾನು ಈ ಸಂದರ್ಭದಲ್ಲಿ ನೆನಪಿಸಲಿಕ್ಕೆ ಬಯಸ್ತೇನೆ. ಅವರ ಇಂತಹ ಸಮಾಜಮುಖಿ ಕಾರ್ಯಕ್ರಮಗಳು ಮುಂದೆಯೂ ನಮ್ಗೆಲ್ಲರಿಗೂ ಕೂಡ ಅವರ ಸೇವೆ ಸಿಗುವಂತಾಗಲಿ ಎನ್ನುವ ಆಶಯವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸುತ್ತಾ, ಇವತ್ತು ಸುಮಾರು ಆರು ಲಕ್ಷ ರೂಪಾಯಿ ವಿದ್ಯಾರ್ಥಿ ವೇತನಕ್ಕಾಗಿ ಅವರು ಮೀಸಲಿಟ್ಟಿದ್ದಾರೆ. ಇದಕ್ಕಾಗಿ ನಿಮ್ಮೆಲ್ಲರ ಚಪ್ಪಾಳೆಯ ಮೂಲಕ ನಾನು ಅವರನ್ನ ವಿಶೇಷವಾಗಿ ಗೌರವಿಸ್ತೇನೆ. ಯಾವ ಮಕ್ಕಳನ್ನು ಗೌರವಿಸಬೇಕು ಅಂದಾಗ karkala ದಲ್ಲಿ ಸಾಧನೆ ಮಾಡಿದ ಅನೇಕ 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 ವಿದ್ಯಾರ್ಥಿಗಳಿದ್ದಾರೆ. ಇವತ್ತು ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯನ್ನ ಶಿಕ್ಷಣದ ಕಾಶಿ ಅಂತ ನಾವು ಕರಿತೇವೆ. ಹಾಗೆ karkala ದಲ್ಲಿ ಶ್ರೇಷ್ಠ ಸಾಧನೆ ಮಾಡಿದವರನ್ನ ವಿದ್ಯಾರ್ಥಿಗಳನ್ನ ಗುರುತಿಸುವಂಥದ್ದು ಇವತ್ತು ಈ ಸಭಾಂಗಣ ನೋಡಿದಾಗ ವಿದ್ಯಾರ್ಥಿಗಳೆಂದೇ ತುಂಬಿ ತುಳುಕಿದೆ. ನಿಮಗೆಲ್ಲರಿಗೂ ಪ್ರೋತ್ಸಾಹ ಕೊಡುವ ನಿಟ್ಟಿನಲ್ಲಿ ಅಂದ್ರೆ ಕೊಡುವ ವಿದ್ಯಾರ್ಥಿ ವೇತನ ಕೇವಲ ಹಣದ ವಿಚಾರ ಅಲ್ಲ, ನಿಮ್ಮ ಬಗ್ಗೆ ಒಂದು ಕಾಳಜಿ, ನಿಮ್ಮ ಬಗ್ಗೆ ಆಸಕ್ತಿ ಮತ್ತು ನಿಮ್ಮ ಜೊತೆ ನಾವಿದ್ದೇವೆ ಅನ್ನುವಂಥ ಒಂದು ಧೈರ್ಯ ಕೊಡುವ ನಿಟ್ಟಿನಲ್ಲಿ ಈ ವಿದ್ಯಾರ್ಥಿ ವೇತನವನ್ನ ಪ್ರೋತ್ಸಾಹದ ರೀತಿಯಲ್ಲಿ ಉದಯಣ್ಣ ಕೊಡ್ತಾರೆ ಅನ್ನುವಂಥದ್ದು. ಮತ್ತು ನಮ್ಮನ್ನ ಇಡೀ ಜೀವನ ಅದು ಯಾವುದೇ ಆಗಲಿ, ನಾನು ಧಾರ್ಮಿಕ ಕ್ಷೇತ್ರದಲ್ಲಿದ್ದೇನೆ, ಸಾಮಾಜಿಕ ಕ್ಷೇತ್ರದಲ್ಲಿದ್ದೇನೆ, ಶೈಕ್ಷಣಿಕವಾಗಿ ಸಹಾಯ ಮಾಡುತ್ತೇನೆ, ನನ್ನ ಇಡೀ ಜೀವನ ನನ್ನ ಕೊನೆಯ ಉಸಿರಿರು ಕೂಡ ಅದು ಸಮಾಜದ ಜನರಿಗಾಗಿ ನನ್ನ ಮುಡಿಪಾಗಿ ಇಡ್ತೇನೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಬೆಳಿಗ್ಗೆ ಮಾತಾಡುವಾಗ ಅವರು ಹೇಳಿದರು. ಅಂತ ಒಬ್ಬ ಸಮಾಜಮುಖಿ ಒಬ್ಬ ವ್ಯಕ್ತಿಯ ಇವತ್ತು ಹುಟ್ಟುಹಬ್ಬವನ್ನು ಆಚರಿಸಲಿಕ್ಕೆ ನಮಗೆ ಅತ್ಯಂತ ಗೌರವ ಮತ್ತು ಹೆಮ್ಮೆ ಎನಿಸ್ತಾ ಇದೆ. ಅದೇ ನಾನು ಈಗಾಗಲೇ ಹೇಳಿದಾಗೆ ಸುಮಾರು ಆರು ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಯ ವೇತನವನ್ನು karkala ದಲ್ಲಿ ಹುಟ್ಟುಹಬ್ಬದ ಮೂಲಕ ನೀಡುವ ಏಕೈಕ ವ್ಯಕ್ತಿ ಹೇಳಿದ್ರೆ ಅದು ಮುನಿಯಾಲು ಉದಯ್ ಕುಮಾರ್ ಶೆಟ್ಟಿಯವರು, ಅದು ನಮ್ಮ ನಾಯಕರು ಅಂತ ಹೇಳಲಿಕ್ಕೆ ನನಗೆ ತುಂಬಾ ಹೆಮ್ಮೆ ಪಡ್ತಾ ಇದ್ದೇನೆ. ಬಂಧುಗಳೇ, ಹೆಚ್ಚಾಗಿ ಮಾತಾಡುವುದಿಲ್ಲ. ಇವತ್ತು ವಿದ್ಯಾರ್ಥಿಗಳು ಅತ್ಯಂತ ಸಂತೋಷದಿಂದ ಗೌರವವನ್ನ ಸ್ವೀಕರಿಸಲಿಕ್ಕಿದ್ದಾರೆ. ಅವರ ಹೆತ್ತವರ ಸಮ್ಮುಖದಲ್ಲಿ ಆ ಅಭಿನಂದನೆಯನ್ನ ಸ್ವೀಕರಿಸಲಿಕ್ಕಿದ್ದಾರೆ. ನಾವೆಲ್ಲರೂ ಕೂಡ ಅದಕ್ಕೆ ಸಾಕ್ಷಿ ಆಗ್ಲಿಕ್ಕಿದ್ದೇವೆ. ಕೆಳಗಿನ ಗ್ರೌಂಡ್ನಲ್ಲಿ ರಕ್ತದಾನ ಶಿಬಿರ ಈಗಾಗಲೇ ಪ್ರಾರಂಭಗೊಂಡಿದೆ. ರಕ್ತದಾನಿಗಳು ಅತ್ಯಂತ ಸಂತೋಷದಿಂದ, ಹುಮ್ಮಸ್ಸಿನಿಂದ ಮತ್ತು ಉದಯವಣ್ಣನ ಮೇಲೆ ಅಭಿಮಾನದಿಂದ ರಕ್ತದಾನದಲ್ಲಿ ಕೂಡ ಪಾಲ್ಗೊಂಡಿದ್ದಾರೆ. ಈ ಎಲ್ಲ ಕಾರ್ಯಕ್ರಮದಲ್ಲಿ ಇಲ್ಲಿ ಭಾಗವಹಿಸಲಿಕ್ಕೆ, ಸಾಕ್ಷಿಯಾಗಲಿಕ್ಕೆ ಮತ್ತು ಈ ಕಾರ್ಯಕ್ರಮದಲ್ಲಿ ಉದಯಣ್ಣನನ್ನ ಆಶೀರ್ವದಿಸಲಿಕ್ಕೆ ಆಗಮಿಸಿರುವ ನಮ್ಮ ಗುರುಗಳು ಕೇಮಾರು ಮಠದ ಶ್ರೀ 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 ಈಶಾ ವಿಠಲದಾಸ ಸ್ವಾಮೀಜಿಗಳು, ಒಬ್ಬ ಸಾಮಾಜಿಕ ಚಿಂತಕರು, ಧರ್ಮಗುರುಗಳು. ಸಮಾಜದಲ್ಲಿ ನಡೆಯುವ ಎಲ್ಲ ಘಟನೆಗಳಿಗೆ ತನ್ನ ಪಾತ್ರ ಏನು, ತನ್ನ ಕೊಡುಗೆ ಏನು ಬೇಕು ಅನ್ನುವಂಥದ್ದನ್ನ ಸಮಾಜ ಸೇವೆಯ ಮೂಲಕ ತೋರಿಸುವವರು. ಬಡವರ ಬಗ್ಗೆ ಅತ್ಯಂತ ಹೆಚ್ಚಿನ ಕಾಳಜಿಯನ್ನು ಹೊಂದುವವರು. ಕಾರ್ಕಳದಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಆದರೆ ಅಲ್ಲಿ ಕೇಮಾರು ಮಠದ ಸ್ವಾಮೀಜಿಗಳು ಎಲ್ರಿಗೂ ಬೇಕು. ಬಸ್ ಸ್ಟ್ಯಾಂಡ್ನಲ್ಲಿ ಇಪ್ಪತ್ತೈದು ವರ್ಷಗಳಿಂದ ಪರ್ಮನೆಂಟ್ ಅವರಿಗೆ ಅತಿಥಿಗಳು. ಯಾಕೆಂದ್ರೆ ಅವರ ಒಂದು ತೂಕದ ಮಾತುಗಳು, ಅವರ ಮಾರ್ಗದರ್ಶನ ಅದು ಯಾವಾಗಲೂ ನಮಗೆ ಅದು ಆದರ್ಶವಾಗಿ ಇರ್ತದೆ. ಇಂಥ ಒಬ್ಬ ಶ್ರೇಷ್ಠ ವ್ಯಕ್ತಿ ಇವತ್ತು ಕೇಮಾರು ಮಠದ ಶ್ರೀ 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 ಈಟಲ ವಿಠಲದಾಸ ಸ್ವಾಮೀಜಿಗಳು. ಅವರು ಸನ್ಯಾಸವನ್ನ ಸ್ವೀಕರಿಸುವ ಮೊದಲೇ ನನ್ನ ಪರಿಚಯಿಸ್ತಾರೆ. ಅದರ ಮೊದಲೇ ನಾನು ಅವರಿಗೆ ತುಂಬಾ ಆತ್ಮೀಯನಾಗಿದ್ದೆ. ಆವತ್ತು ಹೇಗಿದ್ದಾರೋ ಇವತ್ತು ಹಾಗೆ. ಇವರು ನಮಗೆ ಎಲ್ಲರಲ್ಲಿ ವಿಶೇಷ ಹೇಗಿದ್ರೆ ಎಲ್ಲರ ಜೊತೆ ಸೇರಿಕೊಂಡು ಅತ್ಯಂತ ಸರಳವಾಗಿ ಮತ್ತು ಮುಟ್ಟಿ ಮಾತನಾಡಬಲ್ಲ ಒಬ್ಬರು ಸ್ವಾಮೀಜಿ ಅಂತ ಯಾರು ಹೇಳಿದ್ರೆ ಅದು ಈಶ ವಿಠಲದಾಸ ಸ್ವಾಮೀಜಿಗಳು ಅಂತ ಹೇಳಿಕೆ ನನಗೆ ಅತ್ಯಂತ ಗೌರವ ಇದೆ.